ಚಪಾತಿ ಅತ್ತೆ ಎಷ್ಟೊತ್ತು ಬರೋದ್ ನೀನ? ಬತ್ತಾ ನೀಡ.
ಅಮ್ಮ ಎಲ್ಲರಿಗೂ ಹೇಳ್ದೇನಮ್ಮ?
ಹ್ಞೂ ಹೇಳಿದ್ದೀನಿ. ಪತ್ತು ಪುಡ ಇದ್ದು ವಿತ್ತೆ ಎಲ್ಲ ಪುಡದು ತುತ್ತಾಡು, ಮೂರನೇ ಪದು ತೀರೆ.
ಎಲ್ಲ ಮತ್ತೆ ಯಾರು ಬಂದೇ ಇಲ್ಲ.
ಬತ್ತಾಡ ಬತ್ತಾಡ ನೋಚಿ ತಡ್ಕ. ಬಾಣಿ ಎಲ್ಲ ಮುಲ್ಲೆ ಅವನು ಎಲ್ಲಾರ್ಗೂ ಹೇಳಕ್ ಹೋಗವ್ನೆ. ನೀನು ಹೋಗು, ಎಲ್ಲ ನೀನು ಒಂದ್ಸರಿ ಕೂಗ್ಬಿಟ್ಟು ಅವನ್ನ ಕರ್ಕೊಂಡ್ ಹೋಗು. ಓ ನಾನು ಅವ್ನ ಮಾತಾಡ್ಸಲ್ಲಮ್ಮ. ಪರವಾಗಿಲ್ಲ ಓಲೆ. ಓ ದಮ್ಮ ಮಾತಾಡ ಇಬ್ರುನ. ಹೋಗಿ ಒಂಚೂರು ಊಟ ತಿನ್ಕೊಂಡ್ ಬಂದ್ಬಿಡ್ತೀನಿ. ಅಲ್ಲ ತಾಡು, ನಾನು ಹೋದ ತೇಹ.
ಏನಂತೆ?
ತಳ್ಳಾಚಿನ ಮಡುವೆ ಆತಾಳಂತೆ.
ಇದೇನಮ್ಮ ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂ ಮಡುವೆ ಆತಾಳಂತೆ ತಳ್ಳಾಚಿನ. ಹ್ಞೂ
ಅಯ್ಯ, ಅವಳು ಅಟ್ಟ ಉದ್ಯೋಗ ಓದೆ ಓದೆ ಅಂತಂದ್ರೆ ಏನು ಇವಳು ಮದುವೆ ಮದುವೆ ಅಂತ ಬಡ್ಕೊಂತಾವಳೆ? ಹಾ.
ಅದು ಹೇಳು ಅದು ಹೇಳು ಇವಳ್ಕ ತೇಹಿಕ ನಮ್ಮನ್ನೆಲ್ಲ ನೋರಿ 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 ಬೇಡ ಆಗುತ್ತದೆ. ಹ್ಞೂ ಒತ್ತ ಜನಗಳನ್ನ ನೋರಕ್ಕೆ ಇವಳ.
ಅಮ್ಮ ಬೇಡಮ್ಮ, ಅಣ್ಣಂಕ ಈ ಹುಡುಗಿ ಬೇಡ. ಹ್ಞೂ
ಅಯ್ಯೋ ನಾ ಮಕ್ಕನಲ್ಲಮ್ಮ, ನಂಗೆ ಬೇಡಮ್ಮ. ಆಮೇಲೆ ನನ್ನನ್ನು ಒದ್ದು ಮನೆಯಿಂದ ಆತಾಪಿತಾಳತ್ತೆ. ನಾನೆಲ್ಲೊಲ್ಲೆ? ಹ್ಞೂ ನಂಗೆ ಬೇಡಮ್ಮ. ಯಾರು ಏನೇ ಹೇಳಿದ್ರು ನಂಗೆ ಬೇಡ ಅಂದ್ರೆ ಬೇಡ.
ಅದೇನೋ ನಿಜನಮ್ಮ, ಅದಂತೂ ನಿಜನೇ.
ಅವಳ ಬುದ್ಧಿ ನಾನು ತಿತ್ತು ಹುಡುಗಿಯಾಗಿ ನಾನು ನೋಡಿದ್ದೀನಿ ಅವಳು ಎಂತವಳು ಅಂತ. ನಾವ್ ಹೇಳೋಣ ಒಕ್ಕನ್ಲೆ, ನಿಮ್ ಲಪ್ಪನ್ ಕೇಳಿದ್ರೆ ನಿಮ್ ಲಪ್ಪನ್ ಒಪ್ಪದೇ ಇಲ್ಲ, ಒಪ್ಪದೇ ಇಲ್ಲ ನಿಮ್ ಲಪ್ಪನ. ಹ್ಞೂ ಬೇರೆ ಬೇರೆ ಅಂತ ಹೇಳ್ತಾಳೆ.
ಹಂಗತ್ತೀಯಾ?
ಹ್ಞೂ ಇಡು, ನನ್ನ ಮನೆಗೆ ಹೋಗಿ ಬರ್ತೀನಿ ತೆತ್ತದೆ. ಇಲ್ಲೇಡಿ ಎತ್ತು ಒಬ್ರ.
ಹ್ಞೂ ಇರ್ತೀನಿ ಬಿಡು. ಅಯ್ಯೋ, ನಾನು ಭಯ ಬಿದ್ದೋಗ್ಬಿಟ್ಟೆ. ಯಾಕೆ ನಾನೇನು ದೆವ್ವ ಥರ ಕಾಣಿಸ್ತಾ ಇದ್ದೀರಾ? ಅಲ್ಲ, ನೀವು ಸಡನ್ ಆಗಿ ಬಂದ್ಬಿಟ್ಟು ಹಿಂಗೆ ಹಿಡ್ಕೊಂಡ್ರೆ ಹೆಂಗೆ? ಹೌದಾ, ಭಯ ಪಟ್ಟ? ಹ್ಞೂ ಮತ್ತೆ ಭಯ ಪಡಲ್ಲ ರಾಮು ನಾನು. ಅಷ್ಟೊಂದು ಭಯನಾ? ಹಂಗೇನಿಲ್ಲ. ಮತ್ತೆ ಇವಾಗ ಭಯ ಪಟ್ಟೆ ಅಂತ ಹೇಳ್ತಾ ಇದೆಯಾ? ಯಾರೋ ಬೇರೆಯವರೇನೋ ಅಂತ. ಓ ಹಾಗೆ, ಬೇರೆ ಯಾರೋ ಬಂದು ಕೇಳ್ಕೊಂಡ್ರಂತನಾ? ಹ್ಞೂ ಮತ್ತೆ ಮತ್ತೆ ಊಟ ಆಯ್ತಾ ರಾಮು? ಹ್ಞೂ ನಿಂದಾಯ್ತಾ? ಹ್ಞೂ ಆಯಿತು. ಮತ್ತೆ ಇನ್ನೇನು ರಾಮು? ಮೇಡಮ್ ಅವ್ರು ಹೇಳಬೇಕು, ನಾವು ಕೇಳಬೇಕು. ನಾನೇನು ಹೇಳಿ? ಏನಾದರೂ ಹೇಳು. ರಾಮು, ಜರ್ಮನಿ ಹೆಂಗಿದೆ, ಚೆನ್ನಾಗಿದೆಯಾ? ಓ ಸೂಪರ್. ಜರ್ಮನಿಯಲ್ಲಿ ಹುಡುಗಿರಂತೂ ತುಂಬ ಸೂಪರ್ ಆಗಿದ್ದಾರೆ, ಸೋ ಬ್ಯೂಟಿಫುಲ್. ನಂಗಂತೂ ಅವರು ನೋಡ್ತಾ ಇದ್ರೆ ಇನ್ನೂ ಸ್ವಲ್ಪ ಹೊತ್ತು ನೋಡಬೇಕು ಅಂತ ಅನಿಸುತ್ತೆ. ಹ್ಞೂ ನೋಡ್ಕೊಂಡು ನಿಂತ್ಕೋ, ಯಾರು ಬೇಡ ಅಂತಂದ್ರು. ಹ್ಞೂ ನೋಡ್ಕೊಂಡೇ ನಿಂತ್ಕೊಂಡಿರ್ತೀನಿ. ಹ್ಞೂ ಒಂದು ಹುಡುಗಿ ಇದೆ ನಮ್ಮ ಪಕ್ಕದ ಮನೆಯಲ್ಲಿ, ಹುಡುಗಿ ಯಾವಾಗಲೂ ಬರ್ತಾಳೆ, ನನ್ನನ್ನು ಮಾತಾಡಿಸ್ತಾಳೆ. ಬನ್ನಿ ಮೂವಿಗೆ ಹೋಗೋಣ, ಪಾರ್ಕಿಗೆ ಹೋಗೋಣ, ಆಮೇಲೆ ಇದು ಸ್ನೋ ಅಲ್ಲಿ ಆಟ ಎಲ್ಲ ಆಡ್ತಾರಲ್ಲ ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾಳೆ. ಹ್ಞೂ ಹೋಗು, ಯಾರು ಬೇಡ ಅಂತ ಹೇಳಿದ್ರು? ನಾನೇನು ಬೇಡ ಅಂತ ಹೇಳಿದ್ನಾ? ಹೋಗ್ಬೇಕಾಗಿತ್ತು. ಅದೇ ಹೋಗ್ತೀನಿ ಆವಾಗ ಅವಾಗ ಅವಳ ಜೊತೆ ಮೂವಿಗೆ ಹೋಗ್ತೀನಿ, ಸುತ್ತಾಡ್ತೀನಿ, ಬರ್ತೀನಿ, ಮತ್ತೆ ಪಾರ್ಕಿಗೆ ಹೋಗ್ತೀರಿ ಇಬ್ರು. ಹ್ಞೂ ಅದಕ್ಕೆ ಅದನ್ನೆಲ್ಲ ಇವಾಗ ಇಲ್ಲಿ ಹೇಳು ಅಂತ ಯಾವಳು ಹೇಳಿದ್ಲು ನಿನಗೆ? ಅಷ್ಟೆಲ್ಲ ಸುತ್ತಾಡಿದ್ಮೇಲೆ ಅವಳನ್ನ ಬಿಡ್ತೀಯ? ಅವಳ ಜೀವನ ಯಾಕೆ ಹಾಳು ಮಾಡ್ತೀಯ? ನೀನು ಮದುವೆ ಮಾಡ್ಕೋ. ಅದಕ್ಕೆ ಬಂದಿರೋದು. ಸಡನ್ನಾಗಿ ಯಾಕೆ ಬಂದೆ ಹೇಳು? ಆ ಹುಡುಗಿನ ಮದುವೆ ಆಗೋಣ ಅಂತ ಅಣ್ಣನ ಹತ್ರ ಕೇಳೋಣ ಅಂತ ಬಂದೆ. ಅಲ್ಲೇ ಸೆಟ್ಲಾಗ್ಬಿಡೋಣ ಅಂತ ಮದುವೆ ಮಾಡಿಕೊಂಡು. ಅವಳು ಒಬ್ಬಳೇ ಮಗಳು, ಯಾರೂ ಇಲ್ಲ. ಅವ್ರಿಗೂ ಸ್ವಂತ ಮನೆ ತೋಟ ಎಲ್ಲ ಇದೆ. ಬರೀ ಆಪಲ್ಲು ಮತ್ತು ಸ್ಟ್ರಾಬೆರಿ ಚೀಸ್, ಇದು ಹೇಳ್ತಾರಲ್ಲ ಅದ್ಯಾವುದು ಕೆಂಪಣ್ಣು ಚೆರಿ, ಅದನ್ನು ಬೆಳೀತಾರೆ ಅವರು. ಸರಿ, ಆಪಲ್ ಮಾರ್ಕೊಂಡು ಸ್ಟ್ರಾಬೆರಿ ಮಾರ್ಕೊಂಡು ಚೆರಿ ಮಾರ್ಕೊಂಡು ಅಲ್ಲೇ ಇರು. ಇಲ್ಲಿಗೇನಕ್ಕೆ ಬಂದೆ? ಅಣ್ಣನ್ಗೆ ಹೇಳ್ಬೇಕಲ್ಲ, ಅದಕ್ಕೆ ಬಂದೆ. ಸರಿ ಆಯಿತು. ಏನ್ ನಿಂತ್ಕೋ, ಯಾಕೆ ಹೋಗ್ತಾ ಇದೆಯಾ? ನಮ್ಮ ಹುಡುಗಿ ಬಗ್ಗೆ ಇನ್ನೂ ಹೇಳೋದು ನಿಂಗೆ ತುಂಬ ಇದೆ, ಬಾ. ನಿನಗೆ ಬಿಟ್ಟರೆ ಇನ್ನು ಯಾರಿಗೆ ಹೇಳಿ ನಾನು? ನನ್ನ ಹತ್ರ ಏನು ಹೇಳ್ತೀಯಾ? ನನ್ನ ಹತ್ರ ನೀನೇನು ಹೇಳ್ಬೇಕಾಗಿಲ್ಲ. ಅಯ್ಯೋ, ನಾನು ಹೇಳ್ತಾ ಇದ್ದೀನಲ್ಲ, ನಿನ್ನನ್ನು ಬಿಟ್ಟರೆ ಇನ್ಯಾರೂ ಇಲ್ಲ ನನಗೆ ಅಂತ. ಹಾಂ, ನೀನೇ ಅಣ್ಣನ ಹತ್ರ ಮಾತಾಡಬೇಕು. ರಾಮು ಅಲ್ಲೇ ಮದುವೆ ಆಗಿ ಅಲ್ಲೇ ಇರ್ತಾನಂತೆ, ಮತ್ತೆ ಇಂಡಿಯಾಗೆ ಬರಲ್ಲಂತೆ ಅಂತ ನೀನೇ ಹೇಳ್ಬೇಕು. ನಾನೇ ಕೇಳಿ ನಾನೇ ಕೇಳಿಲ್ಲ, ನನಗೇನು ಗ್ರಾಚಾರನ? ನೀನೇ ಹೇಳ್ಕೊ ಹೋಗಿ. ನಿಲ್ಲೆ ನಿಲ್ಲೇ ಕಾವೇರಿ ಆಡ್ಗಿಡೆಲ್ಲ ಹೇಳ್ಬೇಡ. ಬಲ್ ಬಲ್ ಮಾತಾಡಕ್ಕಿಲ್ವಾ? ನಾನು ಕೋಪ ಬಂದ್ರೆ ಅಷ್ಟೇನಾ? ಕೋಪ ಬಂದರೆ ಏನು ಮಾಡ್ತೀಯಾ? ಅವಳು ನಾ ಮೊದಲನೇ ಮದುವೆ ಆಗ್ತೀನಿ, ನೀನು ಎರಡನೇ ಮದುವೆ ಆಗ್ತೀನಿ, ಆಯಿತಾ? ಕೋಪ ಏನು ಮಾಡ್ಕೊಂಬೇಡ. ಅವಳು ಅಲ್ಲಿರ್ತಾಳೆ ಅಬ್ರಾಡಲ್ಲಿ, ನೀನು ಇಲ್ಲಿರು, ಆಯಿತಾ? ಅಲ್ಲೊಬ್ಬ ಬೆಂತಿ, ಇಲ್ಲೊಬ್ಬ ಬೆಂತಿ, ಜರ್ಮನಿಯಲ್ಲೊಬ್ಬ ಬೆಂತಿ, ಇಂಡಿಯಾದಲ್ಲೊಬ್ಬ ಬೆಂತಿ. ಓ, ನಾನೇ ಪುಣ್ಯವಂತ. ಏನು ಏನು? ಹ್ಞೂ, ಜರ್ಮನಿಯಲ್ಲಿ ಬಿಳಿ ಹೆಂಡತಿ, ಇಂಡಿಯಾದಲ್ಲಿ ಕರಿ ಹೆಂಡತಿ. ಲೈ, ಬಾಯ್ ಮುಚ್ಕೊಂಡಿರ್ಬೇಕು ನೀನು, ನನ್ನ ಹತ್ರ ಮಾತಾಡಬೇಡ ನೀನು. ಅಯ್ಯೋ, ನಾನೇನು ಹೇಳ್ದೆ? ಸುಮ್ಮನೆ ಇರಬೇಕು. ಹಿಂಗೆ ಅವಳು ಅವಳ ಇಷ್ಟ ಆಗಿದ್ದಾಳಲ್ಲ, ಅವಳನ್ನೇ ಮದುವೆ ಮಾಡ್ಕೊ, ನನ್ನ ಹತ್ರ ಮಾತಾಡಬೇಡ ನೀನು. ಬಲ್ ಬಲ್ ಮಾತಾಡಕ್ಕಿಲ್ವಾ? ಏ ಹೋಗ, ನೀನು ನನ್ನ ಜೊತೆ ಮಾತಾಡಬೇಡ. ಬಿಡು ಕೈನ, ಬಿಡು ಕೈಯೇ. ಕೈ ಹಿಡ್ಕೊಂಡಿರೋದು ಬಿಡಕ್ಕಲ್ಲ, ಶಾಶ್ವತವಾಗಿ ನನ್ನ ಜೊತೆ ಇರೋಕ್ಕೆ. ಮತ್ತೆ ಅವಳ ಅವಳ ಜರ್ಮನಿಯಲ್ಲಿ ಬಿಳಿ ಅಂತಿ ಬಿಳಿ ಅಂತಿ ಅಂತ ಇದೆಯಾ? ಅವಳು ಇರಲಿ ಬಿಡು, ಅವಳು ನಮ್ಮ ಜೊತೆಗೆ ಇರಲಿ ಪಾಪ ಅಲ್ಲ. ಬೇಕಾಗಿಲ್ಲ ನನಗೆ. ಏನಕ್ಕೆ ಕೆನ್ನೆ ತಂದು ಇಲ್ಲಿಡ್ತಾ ಇದೆಯಾ? ಏನಾದರೂ ಸಿಗುತ್ತೇನೋ ಅಂತ. ಏಯ್ ಕರುಣ್ಯ, ಏನು ನಿಂತ್ಕೋ ಅಲ್ಲೇ. ಏ ಹೋಗು, ನಿಂತ್ಕೊಳ್ಳೆ. ಬೈಲಿ, ನಿಂಗೊಂದು ಮಾತಾಡ್ತೀನಿ ಬೈಲಿ. ನಿಂಗೊಂತ ಒಂದು ಚಾಕ್ಲೇಟ್ ತಂದಿದ್ದೀನಿ ನಾನು. ಜರ್ಮನಿ ಅಂತಂದ್ರೆ ಚಾಕ್ಲೇಟ್ಗೆ ಫೇಮಸ್ಸು. ನಿನಗಂತ ಒಂದು ಚಾಕ್ಲೇಟ್ ತಂದಿದ್ದೀನಿ. ಮತ್ತೆ ಕೊಡಲೇ ಇಲ್ಲ ನನಗೆ. ವೆಯ್ಟ್ ವೆಯ್ಟ್, ಕೊಡೋ ಸಮಯ ಬಂದಿಲ್ಲ, ಇನ್ನೂ ಕೊಡ್ತೀನಿ. ಮತ್ತೆ ಕೊಡು ನನಗೆ. ನಾನು ಕೇಳಿದ್ ಕೊಡು, ಆಮೇಲೆ ಕೊಡ್ತೀನಿ. ಕೊಡು ಕೊಡು ಬೇಗ. ಅದ್ಯಾಕೆ? ಅಲ್ಲಡು ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಹೋಗಿ ಅಲ್ಲಿ ನಿಂತ್ಕೊಂಡಿರೋದು. ಏಯ್ ಇಲ್ಲಿ ನೋಡು, ಯಾರು ಬಂದರು? ಎಸ್ಕೇಪ್.
ಲೇ ಲೇ, ಆಹಾ, ತಡಿಯಾಗಿಳಿ ಇಬ್ಬಿಡುನ. ಬಾರು ಬಾರು ತಿತ್ತಿ ಬಾರು, ಅವಾಗಾಯ್ತು ನಿಮ್ಕ.
ಇನ್ನ ಯಾರು ಬಂದಿಲ್ಲೇನೆ?
ಅಯ್ಯೋ, ಒಬ್ರು ಬಂದಿಲ್ಲ. ಓ ಅಮ್ಮ, ನಾನು ತೂ ಬಿಟ್ಟು ಬಂದಿದ್ದೀನಿ ಎಲ್ಲಾರ್ನು.
ಬರ್ತಾರ ನೀರು, ಎಲ್ಲ ಕೆಲಸಕ್ಕೆ ಮುಗಿಸ್ಬಿಟ್ಟು. ಮಿಕ್ಸಿ ಚೆನ್ನಾಗದೇನೆ?
ಏ ಒತ್ತಾದು, ಮಿತ್ತಿನೂ ಒತ್ತದೆ, ತುತ್ತಡು ಒತ್ತದೆ, ತೀಡೇನು ಒತ್ತದೆ.
ಫಸ್ಟ್ ಏನ್ ಆಡೋದು?
ಅಂತ ತಡಿ ಆರು ಲೇಲೋದು ಅಂತ ಅಂತ ತರಿ. ಹ್ಮ್ ಆಮೇಲೆ ಮರಕೆ ಹೊರೆಯೋದು ತೋಳಗ ಕಣ್ಣಿಕ ಬತ್ತದ ತಂದು ಮುಳ್ಳಿ ಎತ್ತಣ್ಣ.
ಆಮೇಲೆ ಅವನು ಊಟ ತಿಂತಾವನೆ, ಬರ್ತಾನೆ ಬರ್ತಾನೆ. ಒಬ್ರು ಪತ್ತಿಲ್ಲ, ಹೋಗು.
ಅದಾದ ದ್ಯಾದ್ವಾಡ ಬತ್ತ ದ್ಯಾದ್ವಾಡ.
ಲೇ ಇದೇನೆ ಯಾರು ಇಲ್ಲ?
ಏ ಬಾ ಬತ್ತಡ ಬಾ, ನಮ್ ತಾಮ ಸುಮ್ನಿಲ್ಲ.
ಬರ್ತಾಳೆ.
ಬರ್ತಾಳೆ. ಇದೇನ್ಲೇ ರಾಮ್ನು ನೀನು ಈ ಕಡೆಯಿಂದ ಬರ್ತಾ ಇದ್ದೀರಿ?
ಅಯ್ಯ, ಆ ಕಡೆಗೆ ಹೋದ್ರು ಅಡ್ಕ ಬಂದರು.
ಹಾಂ ಸರಮ್ಮ, ಸರಿ ಸರಿ. ವಯಸ್ಸು ಹುಡುಗನ್ಕ ವಯಸ್ಸು ಹುಡುಗಿಕ ಏನು ಕೆಲಸ ಆ ಕಡೆ?
ಅಯ್ಯ, ಅವಳು ಮದ್ವೆ ಆದವಳು, ಏನೋ ಒಂದು ಮಾಕದೆ ಬಿಡು ನಿಂತಾತ ಬಾರ್ದೆ.
ಅದು ಸರಿ ಅನ್ನು.
ಇನ್ನೊಬ್ರು ಯಾರನ ಬಂದಿಡೆ ಇದು ಅಂತ ಚಡಿ ತುಳು ಮಾಡ್ಬೋದಾಯ್ತು. ನಾವು ನೀನ್ ಈ ಕಡೆ ಬರ್ತೀಯ, ಆ ಕಡೆ ಬರ್ತೀಯಾ?
ನಾನು ಈ ಕಡೆನೇ ಇರ್ತೀನಿ ಅತ್ತೆ.
ನಿನ್ ಜೊತೆಗೆ ಇನ್ಯಾರನ ಬಂದಿದ್ರೆ ಚೆನ್ನಾಗಿರತ್ತಲ್ಲಪ್ಪ.
ಆಗ ಮುರಳಿ ಬನ್ನ, ಯಾರನ್ನ ಬರ್ತಾ ಇರ್ತಾರೆ ಬರ್ರೆ, ನಾವು ಅಷ್ಟೊತ್ತು ಕಾಡ್ತಾ ಇರೋಣ. ಅದೇ ಅದೇ ಯಾರನ್ನ ಬರ್ತಾರೆ ಬಿಡು. ಬಾಪ ರಾಮ, ನಾನು ನೀನು. ಹ್ಞೂ ಸರಿ ಆಂಟಿ.
ನಾನು ಲೇ, ಅವ್ರು ಇಬ್ಬರೇ ಅವಳೆ, ನೀನ ಅವ್ರ ಜೊತೆಗಿರ ಪಚ್ಚೆ ಯಾರು ಯಾರು?
ಲೇ ನಾನು ಹೇಳ್ತೀನಿ ರೇ.
ಹಂಗಾರೆ ನೀನೇ ತುಳು ಮಾಡು. ನಮ್ದು ಪಗ ಮೂರ್ ಜನ ಇದ್ದೀರಿ, ನಿಮ್ದು ಪಗ ಮೂರ್ ಜನ, ಇನ್ನ ಯಾರನ್ನ ಬರ್ತಾ ಇರ್ತಾಳೆ. ಇವಾಗ ದಯಮನ್ ತುಳು ಮಾಡ್ತಾಳೆ ಆಡು. ಏನ್ ನಮ್ಮ?
ಹ್ಞೂ ಸರಿ ಅತ್ತೆ. ಕನಸಲು ನೀನೆ ಮನಸಲು ನೀನೆ, ನನ್ನಾಣೆ ನಿನ್ನಾಣೆ ನನ್ನಾಣೆ ನಿನ್ನಾಣೆ. ನೇ ನೇ ಹೇಳ್ರಿ ಜಾಗ್ವರಂಟಿ. ನೇ ನಾ ಯಾವ್ದನ ಹೇಳ್ರಿ. ನಾನೊಂದು ತೀರ ನೀನೊಂದು ತೀರ, ಮನಸ್ಸು ಮನಸ್ಸು ಬೆರೆತಾಗ ಅದುವೇ ಒಂದು ತೀರ. ಲೇ ನೇವೆ ಗೆಳೆ. ಓ ಯಾವ್ದೋ ಒಂದು ಹೇಳ್ಬೇಕಾನೆ ಹೇಳ್ತಾನೆ ರಾ ಹೇಳು. ರಾಮಾಚಾರಿ ಆಡುವ ಲಾಲಿ ಆಡ ಕೇಳವ ವಾ. ವಂದನೆ ವಂದನೆ ಸಾವಿರ ವಂದನೆ, ಸಾಧನೆ ತೋರಿದ ಜಾಣೆಗೆ ವಂದನೆ, ಗೆಲುವಿನ ಬಂಗಾರಿಗೆ ಗೆ ಗೆ ಗ.
ದದಮುತನೆ ಗಣಪತಿಯೇ ನಿನಗೆ ವಂದನೆ. ನೇ.
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ನೀನೇ ಆಧಾರ. ಹಾ
ಆಗ ನಮ್ ಚೇತನ ಬರ್ತಾವಳೆ.
ಇವಾಗ ನಾನು ಈ ಕಡೆಕ ಆ ಕಡೆಕ? ಅಲ್ಲ ಕುತ್ಕೊಳ್ಳ, ಅಲ್ಲ ಕುತ್ಕೊಳ್ಳ, ಅವ್ರಿಬ್ರೇ ಅವ್ರೆ. ನಮ್ಮೂರ್ಲಿ ಅಲ್ಲಿ ಕುತ್ಕೊಂತಾನೆ. ಆನೆ ಬಂತೊಂದಾನೆ ಯಾವೂರಾನೆ ಚನ್ನಪಟ್ಟಣದಾನೆ ನೇನಾ. ನನ್ನವರೇ ನನಗೆ ಕೊನೆಗೆ ಮುಳ್ಳಾದರು, ಕನಸುಗಳು ಕರಗಿದವು, ಆಸೆಗಳು ಚದುರಿದವು. ಹೂ ಹೂ ರಾಮು ಹೂ ಏನು ನಂಗೇನೋ ತಿಳಿತಾ ಇಲ್ಲ. ಎಷ್ಟೈತಾನೆ ಹೂ ಹೇಳಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು, ಬದುಕಿದು ಚಟಕ ಬಂಡಿ, ಇದು ಓಡಿಸುವ ಬಂಡಿ. ಡೀ ಡಾ ಜಯಮಚ್ಚಿ ಲೇ ಹೇಳೇ, ನಂಗೆ ತಿಳಿದ್ಲೇ, ನಂಗೆ ಬರೋ ಅಡುಗೆಲ್ಲ ಹೇಳ್ಬಿಟ್ಟಿದ್ದೀನಿ.
ದಾ ನಂಟು ಬಿಡಲ್ಲ ತರುಣ್ಯ.
ಅಮ್ಮ ಇಲ್ಲಮ್ಮ, ಜ್ಞಾಪಕ ಬರ್ತಾ ಇಲ್ಲ. ಜಯಮಚ್ಚಿ ನೀನೇ ನೀವು ಒಂದು ಹೇಳಚ್ಚಿ. ಅಯ್ಯೋ ಇಲ್ಲ ಲೇ, ಡಾಯಿಂದ ಯಾವುದು ಬರಲ್ಲ. ಅಯ್ಯೋ ಒಳ್ಳೆ ಕೆಲಸ ಆಗುತ್ತೆ, ಅವ್ರು ಕೊಂಟೋಗ್ಬಿಡ್ತದೆ. ಅಲ್ಲೇ ಸರಸ್ವತಿ ಬಿರಿನ್ ಜ್ಞಾಪಕ ಮಾಡ್ಕೊಳ್ಳಿ. ಡಮ್ಮರ ಡಮ್ಮಮ್ಮ ಮೈ ಡಿಸ್ಕೋ ರುಕ್ಕಮ್ಮ. ಲೇ ಇದಾವೆ ಹೊಸ ಹಾಡು ಯಾವ್ದು ಇಲ್ದಿದ್ದೆ ಹೇಳ್ತಾ ಇದ್ದೆ ನೀನು? ಜಾಗ್ವಾರಂಟಿ ಇದು ಪಿಕ್ಚರ್ ಆಡೆ. ಏ ಸುಳ್ಳು ಹೇಳ್ತಾ ಇದ್ದೆ ನೀನು, ಇದು ಪಿಕ್ಚರ್ ಆಡಲ್ಲ. ಓ ನಾನೇ ಸುಳ್ಳು ಹೇಳ್ತಾ ಇಲ್ಲ, ಇದು ಪಿಕ್ಚರ್ ಆಡೆ. ಯಾವ್ದಾರ ಪಿಕ್ಚರ್ ನೋಡು ಬೇಕಾದ್ರೆ. ಮಾ ಮಲ್ಲಿಗೆ ಮಲ್ಲಿಗೆ ತುಂಡು ಮಲ್ಲೆ ನನ್ನ ನಲ್ಲೇ ಲಾ ಹೇಳ್ರಿ. ಲಾಲಿ ಲಾಲಿ ಸುಕುಮಾರ ಲಾಲಿ ಮುತ್ತು ಬಂಗಾರ. ಹೇಳಿದ್ನ ಇಪ್ಪತ್ತು ಸತಿ ಹೇಳು, ಆವಾಗ ಹೇಳಿಲ್ಲ ಯಾರನ್ನ ನೀನು? ಹಾ, ಒಂದ್ಸತಿ ಹೇಳಿದ್ದಾನೆ ಇನ್ನೊಂದ್ಸತಿ ಹೇಳಂಗಿಲ್ಲ. ಹಾ ಲೇ ಸರಸ್ವತಿ ಲಾ ಹೇಳೆ.
ನಾನಿ ನಾನಿ ಬಂದಾಳ ನಾಣಿ ನಾಣಿ ತಿನ್ನಾಡ.
ಲೇ ಓಹೋ, ಇದೆಲ್ಲ ನಡೆಯಲ್ಲ ಮೋ, ಕರೆಕ್ಟಾಗಿ ಹೇಳ್ಬೇಕು.
ಅಯ್ಯೋ ಲಾಳಿ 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 ತೀತತ್ರದಾಡೆಗೆ ತಿರವ ಗೋಲಾಳಿ ನಾ ದೀವಾನೆ ತಣಿಗೆ ಗೆ ಗ.
ಚೈತನ್ಯ ಹೇಳೆ. ಗಾ ಗಡಿಬಿಡಿ ಗಂಡ ನೀನು ಚಿನ್ನ ನಿನ್ನ ಕೈ. ಈ ಈ ಹೇಳ್ರೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಲೇ ನೀನ್ ಯಾರಾದ್ರು ತಪ್ಪು ತಪ್ಪು ಹೇಳ್ಬೇಡ, ಕರೆಕ್ಟಾಗಿ ಹೇಳು. ಜಯಮಜ್ಜಿ ಹೇಳಜ್ಜಿ. ಈ ನಂಗೆ ತಿಳಿದಲೆ. ಲೇ ಸರಸ್ವತಿ ಹೇಳೆ.
ಈ ನಂತ ದತ್ತಿಳಮ್ಮ ನಂಕು ಬಡಲ್ಲ.
ಲೇ ಹೇಳ್ರೆ. ಸೋತ್ರ? ಒಂದು ಎರಡು ಮೂರು ಸೋತದ್ರಿ ತಾನೆ ನೀವು? ಹ್ಞೂ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಕಾ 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 ಕಾರುಣ್ಯ ಹೋಗು, ನೀನೆಲ್ಲ ತಪ್ಪು ತಪ್ಪು ಹೇಳ್ತಾ ಇದೀಯಾ?
ಏನಂತ ತಪ್ಪು ತಪ್ಪು ಹೇಳ್ತಾ ಇಲ್ಲ.
ಇವಾಗೇನೋ ನೀವು ಸೋತ್ರಾ?
ಹ್ಞೂ, ಇನ್ನ ಇಲ್ಲ ಇರಪ್ಪ, ಟೈಮ್ ಐತೆ.
ಮುಂದುವರಿಯುವುದು.